ಮಧುಸೂದನ್ ಸಾಯಿಜಿಯವರ ಚರಣ ಕಮಲಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವಂತಹ ಗಣ್ಯರೇ, ಈ ಸಭೆಯಲ್ಲಿರುವಂತಹ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನನ್ನ ಬಹಳ ದೊಡ್ಡ ಜವಾಬ್ದಾರಿ ಅಂದರೆ ಮಲಾವಿಯಿಂದ ನಿಮ್ಮನ್ನು ಮುದ್ದೇನಹಳ್ಳಿಗೆ ಕರ್ಕೊಂಡು ಬರೋದು. ಈಗ ಮಲಾವಿಯ ಆ ಸುಂದರ ಪ್ರಕೃತಿಯ, ಅಲ್ಲಿಯ ಸಾಂಸ್ಕೃತಿಕ ವಿಶೇಷತೆಗಳನ್ನೆಲ್ಲವನ್ನೂ ನೋಡ್ತಾ ಅಲ್ಲಿಯ ಒಂದು ಪರಿವರ್ತನೆಯ ಗಾಳಿ ಮಧುಸೂದನ್ ಸಾಯಿ ಅವರ ಪ್ರಯತ್ನದಿಂದ ಏನಾಗಿದೆ ಅನ್ನುವಂಥ ಸಂತೋಷದ ಕ್ಷಣದಲ್ಲಿರುವಾಗ ನಾನು ನಿಮ್ಮ ಜೊತೆಗೆ ಮಾತನಾಡುವಂಥ ಒಂದು ಅವಕಾಶ ಸಿಕ್ಕಿದೆ. ನಾನು ಒಂದು ವಿಶ್ವ ಒಂದು ಕುಟುಂಬದ ಈ ಪರಿಕಲ್ಪನೆಯ ಈ ಕಾರ್ಯಕ್ರಮದ ಬಗ್ಗೆ ಮತ್ತು ಇದರೊಳಗೆ ನೂರು ದೇಶಗಳ ಮೂಲಕ ಒಂದು ಸಾಂಸ್ಕೃತಿಕ ವಿನಿಮಯದ ಜೋಡಣೆಯನ್ನು ಮಾಡಿರುವಂತಹ ಈ ಅದ್ಭುತವಾದ ಕಲ್ಪನೆಗೆ ಮಧುಸೂದನ್ ಸಾಯಿ ಅವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಹೀಗೆ ಯೋಚಿಸೋದೇ ಬಹಳ ದೊಡ್ಡ ಒಂದು ಸಾಧನೆ ಅದು. ಆ ವಿಶಾಲ ದೃಷ್ಟಿಕೋನದ ಹೃದಯಾಂತರಾಳದ ಭಾವನೆಗಳು ಹಾಗಿದ್ದರೆ ಹೀಗೆ ಯೋಚಿಸೋದಕ್ಕಾಗತ್ತೆ. ಅಷ್ಟೇ ಅಲ್ಲ, ಅದು ಇಚ್ಛಾಶಕ್ತಿ ಎಷ್ಟು ಬಲವಾಗಿದೆ ಅಂದರೆ ಆ ಯೋಚನೆಯಲ್ಲಿ ಹೀಗೆ ಅನುಷ್ಠಾನಕ್ಕೆ ತಂದು ಇವತ್ತು ಎಪ್ಪತ್ನಾಲ್ಕನೇ ದಿನವನ್ನು ಯಶಸ್ವಿಯಾಗಿ ಪೂರೈಸೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಮಧುಸೂದನ್ ಸಾಯಿ ಅವರು ತೋರಿಸ್ಕೊಟ್ಟಿದ್ದಾರೆ. ನೂರು ದಿನ ನೂರು ದೇಶಗಳ ಸಾಂಸ್ಕೃತಿಕ ವಿನಿಮಯದಂತಹ ಒಂದು ಅದ್ಭುತವಾದ ಈ ಪ್ರಯತ್ನ ಇದು ನಮ್ಮ ನಿಮ್ಮಂತಹ ಮನುಷ್ಯ ಸಹಜವಾದ ಶಕ್ತಿಯಿಂದ ಆಗೋದಲ್ಲ, ಅದು ಭಗವಂತನ ಶಕ್ತಿಯಿಂದಲೇ ಆಗಿರೋದು. ಈ ಒಂದು ಸತ್ಯ ಕಾಣ್ತಾ ಇದೆ. ಮುದ್ದೇನಹಳ್ಳಿಯ ಮೂಲಕ ಆಗಿರುವಂತಹ ಪರಿವರ್ತನೆಗಳು ಇಡೀ ಸಮಾಜದ ಚಿಂತನೆಗಳಲ್ಲಿ ಇದು ಅದ್ಭುತವಾದಂಥ ಒಂದು ಕೊಡುಗೆಯನ್ನು ಕೊಟ್ಟಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಮುದ್ದೇನಹಳ್ಳಿ ಹೇಗಿತ್ತು, ಈ ಒಂದು ಸತ್ಯಸಾಯಿ ಗ್ರಾಮ ಈಗ ಹೇಗಾಗಿದೆ ಅನ್ನುವಂಥದ್ದನ್ನು ನಾವು ನೋಡಿದಾಗ ಆ ಹನುಮಂತ ಸೂರ್ಯನನ್ನೇ ಹಿಡಿಲಿಕ್ಕೆ ಹೋಗಿದ್ದ ಅನ್ನೋದೇನು ಸತ್ಯ ಇದೆಯಲ್ಲ, ಆ ಸತ್ಯ ಮತ್ತೊಮ್ಮೆ ಕಾಣ್ತಾ ಇದೆ. ಮತ್ತೊಮ್ಮೆ ಆ ರಾಮರಾಜ್ಯವನ್ನೇ ನಾವು ಮಾಡೋದಕ್ಕೆ ಸಂಕಲ್ಪಿತರಾಗಿದ್ದೇವೆ ಈ ಒಂದು ಸತ್ಯಸಾಯಿ ಸೇವಾ ಗ್ರಾಮದ ಮೂಲಕ ಅನ್ನೋದು ಸ್ಪಷ್ಟ ಆಗತ್ತೆ ನಮಗೆ.
ಈಗ ತಾನೇ ದೀಪಾವಳಿಯನ್ನು ಆಚರಿಸಿದ್ದೇವೆ. ನಾನು ಹಿಂದೊಮ್ಮೆ ಮುದ್ದೇನಹಳ್ಳಿಗೆ ನಮ್ಮ ಇದೇ ವೇದಿಕೆಗೆ ಬಂದಾಗ ಒಂದು ಮಾತನ್ನು ನೆನಪಿಸ್ಕೊಂಡಿದ್ದೆ. ನಾನು ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಿಂದ ಬರುವಂಥ ಒಂದು ಸಂಸದ ನಾನು. ಅಲ್ಲಿ ಸುಂದರವಾದ ಸಮುದ್ರ ಇದೆ, ಪಶ್ಚಿಮ ಘಟ್ಟಗಳಿದೆ, ಇತ್ಯಾದಿ ಸೌಂದರ್ಯಗಳ ಧಾರ್ಮಿಕ ಆಧ್ಯಾತ್ಮಿಕ ಪ್ರಕೃತಿಯ ಸೊಬಗಿನ ಹತ್ತಾರು ವಿಶೇಷತೆಗಳಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಅಲ್ಲಿಗೆ ಬಂದಿದ್ದರು. ಅವರು ಬಂದಾಗ ಒಂದು ಕವನ ಬರೆದಿದ್ದಾರೆ. ಆ ಕವನ ಎಷ್ಟು ಸತ್ಯ ಇದೆ ಅನ್ನೋದು ಅದು ಮುದ್ದೇನಹಳ್ಳಿಗೆ ಬಂದಾಗ ಮತ್ತೆ ಮತ್ತೆ ಅರಿವಾಗತ್ತೆ. ಆ ಕವನ ಹೀಗಿದೆ, ನಾನು ಬಹಳ ಸಂಕ್ಷಿಪ್ತವಾಗಿ ಹೇಳ್ತೇನೆ. ಸೂರ್ಯ ಮುಳುಗುವಾಗ ಕತ್ತಲು ಬರುತ್ತೆ. ಸೂರ್ಯ ಆ ಪ್ರಶ್ನೆಯನ್ನ ಕೇಳ್ತಾನೆ, ಕತ್ತಲು ಬರುತ್ತೆ, ಬೆಳಕನ್ನು ಕೊಡೋದಕ್ಕೆ ಯಾರಿದ್ದೀರಿ ಅಂತ. ಮೌನ ಉತ್ತರ, ಮೌನ, ಮೌನವೇ ಇರುತ್ತೆ. ಸೂರ್ಯ ಇನ್ನೇನು ಮುಳುಗ್ತಾನೆ ಅನ್ನೋ ಕ್ಷಣದಲ್ಲಿ ಒಂದು ಚಿಕ್ಕ ಹಣತೆ ಮೇಲೆದ್ದು ಬಂದು ಹೇಳುತ್ತೆ, ಸೂರ್ಯ ನಿನ್ನಷ್ಟು ಹೆಚ್ಚು ಪ್ರಕಾಶಮಾನವಾಗಿ ಬೆಳಕನ್ನು ನಾನು ಕೊಡಲಾರೆ, ಆದರೆ ನನ್ನ ಸುತ್ತಲಿನ ಕತ್ತಲೆಯನ್ನು ದೂರ ಮಾಡುವಂಥ ಬೆಳಕನ್ನು ನಾನು ಕೊಡ್ತೀನಿ ಅಂತ. ಆ ದೀಪ ಸೂರ್ಯನಷ್ಟು ಪ್ರಕಾಶಮಾನವಾಗಿ ಬೆಳಗೋದಕ್ಕೆ ಅದು ಸಾಧ್ಯ ಆಗದೆ ಹೋದರೂ ಆ ಚಿಕ್ಕ ಹಣತೆ ಆಗೋದಕ್ಕೆ ಅದು ನಮ್ಮೆಲ್ಲರಿಂದ ಸಾಧ್ಯ ಇದೆ ಅನ್ನೋದನ್ನ ತೋರಿಸಿಕೊಟ್ಟಂಥವ್ರು ಮಧುಸೂದನ್ ಸಾಯಿ ಅವರು. ನಮ್ಮ ವೇದ ಉಪನಿಷತ್ಗಳಲ್ಲಿ ವಸುದೈವ ಕುಟುಂಬಕಂ ಅಂತ ನಾವು ಹೇಳುವ ಹಾಗೆ ಎಷ್ಟೋ ವೇದ ಉಪಶ ಉಪನಿಷತ್ ವಾಕ್ಯಗಳು ನಮ್ಮ ಜಗತ್ತನ ಹಿತವನ್ನ ಬಯಸಿಯೇ ಇದೆ. ಭಗವದ್ಗೀತೆಯಲ್ಲೂ ಅದೇ ಇದೆ. ಆದರೆ ಪರಕೀಯರ ದಾಳಿಯ ಪರಿಣಾಮ ನಮ್ಮತನವನ್ನೆಲ್ಲವನ್ನೂ ಕಳ್ಕೊಂಡು ನಾವು ಸೂರ್ಯ ಅಲ್ಲ, ದೀಪ ಅಲ್ಲ, ನಾವು ಕತ್ತಲ್ನಲ್ಲಿರುವಂತಹ ಕೈದಿಗಳು ಅನ್ನುವಂತಹ ಒಂದು ಮಾನಸಿಕತೆಯಲ್ಲಿ ಬೆಳೆದ್ವಿ ನಾವು, ಆ ಗುಲಾಮಿತನದ ಮಾನಸಿಕತೆಯಲ್ಲಿ. ಆದರೆ ನಮ್ಮ ಪೂರ್ವಜರು ಈ ಗುಲಾಮಿತನದ ಈ ಎಲ್ಲ ಮಾನಸಿಕತೆಯನ್ನು ದೂರ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುವಂತಹ ಬಹಳ ದೊಡ್ಡ ತ್ಯಾಗವನ್ನು, ಬಲಿದಾನವನ್ನು ಮಾಡಿದರು.
ಆ ವಿದೇಶಿ ಶಕ್ತಿಗಳ ಎದುರುಗಡೆಯಲ್ಲಿ ನಮ್ಮ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ವಿಶೇಷತೆಗಳನ್ನು ರಕ್ಷಿಸಿಕೊಳ್ತಾ ನಮ್ಮತನ, ನಮ್ಮ ಸನಾತನ ಸಂಸ್ಕೃತಿಯ ಈ ಹತ್ತು ಹಲವು ವಿಶೇಷತೆಗಳನ್ನು ಪ್ರಸ್ತುತಪಡಿಸ್ತಾ ನಮ್ಮನ್ನ ಇವತ್ತು ಸ್ವಾತಂತ್ರ್ಯ ಗಳಿಸುವಂತೆ ಮಾಡಿದ್ರು. ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ನಾವು ಪ್ರಾರಂಭದ ದಿನ ದಶಕಗಳಲ್ಲಿ ಆ ಗುಲಾಮಿತನದ ಆಡ ಆಡಳಿತದ ಮಾನಸಿಕತೆಯಲ್ಲೇ ಮುಂದುವರೆದಿರೋದ್ರಿಂದ ನಮ್ಮತನದ ಅರಿವು ನಮಗಾಗೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಾವು ನಮ್ಮತನದ ಅರಿವನ್ನು ನಾವು ಮಾಡಿಕೊಂಡಿದ್ದೇವೆ. ನಾವು ಕುರಿಯ ಮಂದೆಯಲ್ಲಿರುವಂತಹ ಸಿಂಹದ ಮರಿಗಳಲ್ಲ, ನಾವು ನಿಜವಾದ ಸಿಂಹದ ಮರಿಗಳು ನಾವು ಅನ್ನೋದನ್ನ ನಮಗೆ ನಾವು ಅರ್ಥಕೊಳ್ಳುವಂಥ ಒಂದು ಸ್ಥಿತಿಗೆ ರಾಷ್ಟ್ರವಾಗಿ ನಾವು ಬಂದಿದ್ದೇವೆ. ದೇಶ ಮೊದಲು, ನಮ್ಮ ಧರ್ಮ ಮೊದಲು, ನಮ್ಮ ಸಂಸ್ಕೃತಿ ಮೊದಲು, ಆ ಮೂಲಕ ವಸುದೈವ ಕುಟುಂಬಕಂ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥದ್ದನ್ನು ಸತ್ಯ ಮಾಡುವಂಥವ್ರು ನಾವು. ಇದು ಮತ್ತೆ ನಮ್ಮ ನಂಬಿಕೆಯಾಗಿ ಬೆಳೀತಾ ಇದೆ. ಆ ಸತ್ ಸನಾತನ ಸಂಸ್ಕೃತಿಯ ಆ ದೀಪ ಮತ್ತೆ ಪ್ರಜ್ವಲವಾಗ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಅದರ ಪರಿಣಾಮವೇ ಅಯೋಧ್ಯೆಯಲ್ಲಿ ಭವ್ಯವಾದ ರಾಮ ಮಂದಿರ ಆಯಿತು, ಇತ್ಯಾದಿ ಇತ್ಯಾದಿ. ದೇಶದ ಉದ್ದಗಲದಲ್ಲಿ ನಮ್ಮ ಸಾಂಸ್ಕೃತಿಕ ವೈಭವಗಳು ಹಿಂದಿನತ್ತೆ ಮತ್ತೆ ವೈಭವದ ಸ್ಥಿತಿಯಲ್ಲಿ ಮುಂದೆ ಹೋಗ್ತಿರೋದನ್ನು ಕಾಣ್ತಾ ಇದ್ದೇವೆ. ಈ ನಮ್ಮತನದ ಅರಿವನ್ನು ಮಾಡೋದಕ್ಕೆ ಮುದ್ದೇನಹಳ್ಳಿಯ ಸದ್ಗುರುಗಳು ಮಾಡ್ತಾ ಇರುವಂಥ ಕೆಲಸ ಅದ್ಭುತವಾದಂಥದ್ದು. ಇಲ್ಲಿ ವಿದ್ಯಾರ್ಥಿಗಳಿಗೆ ನಾನು ಅಭಿನಂದಿಸ್ತೇನೆ. ನಿಮ್ಮ ತಂದೆ ತಾಯಿಗಳ, ನಿಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯ ನಿಮಗೆ ಸತ್ಯಸಾಯಿ ಸೇವಾ ಸಂಸ್ಥೆಯಲ್ಲಿ ಶಿಕ್ಷಣ ಸಿಗುವಂತಹ ಮತ್ತು ಮುಂದೆ ಸೇವೆಯನ್ನು ಮಾಡುವಂತಹ ಅವಕಾಶ ಸಿಕ್ಕಿರೋದು ನಮ್ಮೆಲ್ಲರ ಜೀವನದ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇದೆಲ್ಲ ಒಂದು ಸುದೈವದ ಅವಕಾಶಗಳು. ಎಷ್ಟೋ ಕೋಟ್ಯಾಂತರ ವಿದ್ಯಾರ್ಥಿಗಳಲ್ಲಿ ಹತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಇಲ್ಲಿ ಅವಕಾಶ ಸಿಕ್ಕಿದೆ ಅಂದರೆ ಇಂಥ ಒಂದು ತಪಸ್ಸಿನ ಪುಣ್ಯದ ಭೂಮಿಯಲ್ಲಿ ಅದು ನಮ್ಮ ಸೌಭಾಗ್ಯ, ಅದು ಪೂರ್ವಜನ್ಮದ ಪುಣ್ಯದ ಫಲ ಅದು. ಹಾಗಾಗಿ ಇವರು ಸದ್ಗುರುಗಳು ಮಾಡ್ತಾ ಇರೋದು ಇಷ್ಟೇ. ನಿಜ ಸೂರ್ಯ ಮುಳುಗಿದಾನೆ, ಮುಳುಗ್ತಾ ಇದ್ದಾನೆ, ಆದರೆ ಆ ಚಿಕ್ಕ ಹಣತೆಗಳು ಮೇಲೆದ್ದು ಬಂದು ಹೇಗೆ ನಾನಿದ್ದೇನೆ ಬೆಳಕು ಕೊಡೋದಕ್ಕೆ ಅಂತ ಹೇಳಿ ಹೇಳ್ತ ಹೇಳಿತ್ತೋ ಹಾಗೆ ಭಾರತೀಯ ವೇದ ಉಪನಿಷತ್ತಿನ ಭಗವದ್ಗೀತೆಯ ಆ ಜ್ಞಾನದ ಬೆಳಕನ್ನ ಜಗತ್ತಿಗೆ ಮತ್ತೊಮ್ಮೆ ಕೊಡಬೇಕು ಅನ್ನುವಂಥ ಪೂಜ್ಯರ ಆ ಸಂಕಲ್ಪ ಏನಿದೆ, ಆ ದೀಪವಾಗಿ ನಾವು ಪ್ರಜ್ವಲಿಸಬೇಕು, ನಮ್ಮ ಸುತ್ತಲೂ ಇರುವಂಥ ಕತ್ತಲನ್ನು ದೂರ ಮಾಡಬೇಕು. ಅದಕ್ಕೆ ಕಾಲ ಕೂಡಿ ಬಂದಿದೆ.
ಈ ರೀತಿಯ ಕೆಲಸ ಮಾಡ್ತಿರುವಂತಹ ಅದೆಷ್ಟೋ ನಿಸ್ಪೃಹ ಸಂಸ್ಥೆಗಳು, ವ್ಯಕ್ತಿಗಳು, ಅವರು ನಮ್ಮೆಲ್ಲರ ಹಿತಕ್ಕಾಗಿ ಮನುಷ್ಯನ ಈ ಜನ್ಮದ ಸಾರ್ಥಕ ಜೀವನವನ್ನು ನಡೆಸೋದಕ್ಕೋಸ್ಕರವಾಗಿ ಸಮರ್ಪಿಸಿಕೊಂಡು ಕೆಲಸ ಮಾಡ್ತಿದ್ದಾರೆ. ಆದರೆ ಎಲ್ಲದರ ಪರಿಣಾಮ ಮತ್ತು ಮತ್ತು ಇದೆಲ್ಲದಕ್ಕೆ ತಕ್ಕಂತೆ ರಾಜಕೀಯ ನೇತೃತ್ವ ನಮ್ಮ ದೇಶದ್ದು ನಮಗೆ ಹೆಮ್ಮೆ ಆಗುತ್ತೆ. ಪ್ರಧಾನಿ ನರೇಂದ್ರ ಮೋದಿಜಿಯವರಂಥ ನಾಯಕತ್ವದ ಮೂಲಕ ಇವತ್ತು ಜಗತ್ತಿಗೆ ಮತ್ತೊಮ್ಮೆ ಭಾರತ ನಾಯಕತ್ವವನ್ನು, ಆ ಗುರುವಿನ ಸ್ಥಾನವನ್ನು ವಹಿಸುತ್ತೆ ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ದೇವೆ. ಚಂದ್ರನ ಮೇಲೆ ಇಳಿದಿರುವಂಥ ವೈಭವದ ಸಾಧನೆಗಳು ಮಾತ್ರ ಅಲ್ಲ, ತಂತ್ರಜ್ಞಾನದ ವಿಜ್ಞಾನದ ಸಾಧನೆಗಳು ಮಾತ್ರ ಅಲ್ಲ, ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆ ರಾಷ್ಟ್ರಾಭಿಮಾನದ ಕಿಡಿ ಜಾಗೃತವಾಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಈ ರೀತಿಯ ರಾಜಕೀಯ ನೇತೃತ್ವ ಅದು ಎಲ್ಲ ಸಮಯದಲ್ಲೂ ಸಿಗೋದಿಲ್ಲ. ನಮ್ಮೆಲ್ಲರ ಅದೃಷ್ಟ ಈ ಪರಿವರ್ತನೆಯ ಈ ಕಾಲದಲ್ಲಿ ಜಗತ್ತೇ ಒಂದು ನಿರಾಸೆಯಲ್ಲಿ, ಮೌಲ್ಯಗಳ ಆದ ಆದರ್ಶಗಳ ಅಧಪತನದ ಒಂದು ಕಷ್ಟವನ್ನು ಅನುಭವಿಸ್ತಾ ಇರುವಾಗ ಯಾರು ನಮಗೆ ಪರಿಹಾರಕ್ಕೆ ಇದ್ದಾರೆ ಅಂತ ಕೇಳಿದ್ರೆ ನರೇಂದ್ರ ಮೋದಿಜಿಯವರು ಹೇಳೇ ಹೇಳ್ತಾರೆ, ನಾವು ನಿಮಗೆ ನೇತೃತ್ವ ಕೊಡೋದಕ್ಕೆ ಸಿದ್ಧ ಇದ್ದೀವಿ ಅಂತಲ್ಲ. ಅಷ್ಟೇ ಅಲ್ಲ, ನಮ್ಮ ದೇಶದ ಆಧ್ಯಾತ್ಮಿಕ ಸಾಧಕರುಗಳು ಅವ್ರು ಹೇಳ್ತಾ ಇದ್ದಾರೆ, ಆಧ್ಯಾತ್ಮಿಕ ಶಕ್ತಿಯೇ ನಮ್ಮೆಲ್ಲರನ್ನ ಮುನ್ನಡೆಸೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಆಧ್ಯಾತ್ಮಿಕ ಶಕ್ತಿಯ ಕಾರಣದಿಂದಾಗಿ ನಾವೆಲ್ಲ ಒಟ್ಟಾಗಿ ಮುಂದೆ ನಡೆಯೋಣ ಅನ್ನುವಂಥ ಒಂದು ಪ್ರೇರಣೆಯನ್ನ ನಮ್ಮೆಲ್ಲರಿಗೆ ಆಧ್ಯಾತ್ಮಿಕ ಕ್ಷೇತ್ರದ ಹಿರಿಯರು ನಮಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಈ ಒಂದು ಸಾಂಸ್ಕೃತಿಕ ವಿನಿಮಯದ ಮೂಲಕ ಇಡೀ ಜಗತ್ತು ಒಂದು ಕುಟುಂಬದಂತೆ ಆಗ್ತಾ ಇದೆ. ಆಡಳಿತಾತ್ಮಕವಾಗಿ ಭೌಗೋಳಿಕವಾಗಿ ಆಗದೇ ಇರಬಹುದು, ಆದರೆ ಸಾಂಸ್ಕೃತಿಕವಾಗಿ ನಾವು ಒಂದಾಗೋದಕ್ಕೆ ಸಾಧ್ಯ. ಆ ಕಾರಣದಿಂದ ಮಾನವೀಯತೆಯನ್ನು ಮತ್ತೆ ಮನುರ್ ಪುನರ್ಸ್ಥಾಪನೆ ಮಾಡೋದಕ್ಕೆ ಸಾಧ್ಯ ಇದೆ. ಆ ಮೂಲಕ ವಸುದೈವ ಕುಟುಂಬಕಮನ್ನ ಸತ್ಯ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಶಾಲ ದೃಷ್ಟಿಕೋನದ ಬೀಜ ನಮ್ಮ ಮನಸ್ಸಿನಲ್ಲಿ ಸದ್ಗುರುಗಳು ಯಾವ ಬಿತ್ತಿದಾರೋ ಅದು ಮುಂದೆ ಸಸಿಯಾಗಿ ಹೆಮ್ಮರವಾಗಿ ಬೆಳೆದು ಉತ್ತಮ ಫಲವನ್ನು ಕೊಡುವಂಥ ಒಂದು ಕಾಲ ಬಂದು ಮತ್ತೊಮ್ಮೆ ಭಾರತ ವಿಶ್ವಗುರುವಾಗಿ ಜ್ಞಾನದ ಬೆಳಕಿನ ಮೂಲಕ ಆ ವೇದ ಉಪನಿಷತ್ತಿನ ಮೂಲ ಸತ್ವದ ಆಧಾರದಲ್ಲಿ ನಾವೆಲ್ಲ ಒಂದು ಕುಟುಂಬದಂತೆ ರಾಮರಾಜ್ಯದಲ್ಲಿ ಇರೋದಕ್ಕೆ ಕಾರಣರಾಗೋಣ ಅಂತ ಹೇಳ್ತಾ, ಮಧುಸೂದನ ಸಾಯಿ ಅವರು ಮಾಡ್ತಾ ಇರುವಂಥ ಎಲ್ಲ ಕೆಲಸಗಳಿಗೆ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ. ಅವರ ಸಂಕಲ್ಪ ಎಲ್ಲವೂ ಹೇಗೆ ಅತ್ಯಂತ ಸಮರ್ಥವಾಗಿ ಯಶಸ್ವಿಯಾಗಿ ಈಡೇರಿದೆಯೋ ಭವಿಷ್ಯದಲ್ಲಿಯೂ ಅವರ ಸಂಕಲ್ಪದ ಅದು ಈಡೇರೇ ಈಡೇರುತ್ತೆ. ಆ ಚಿಕ್ಕ ಹಣತೆಯ ಕೆಲಸ ನಮ್ಮೆಲ್ಲರದ್ದಾಗಲಿ, ಆ ಜವಾಬ್ದಾರಿ ನಮ್ಮೆಲ್ಲರದ್ದಾಗಲಿ ಅಂತ ಹೇಳ್ತಾ ಸ್ವಾಮೀಜಿಯವರ ಆಶೀರ್ವಾದವನ್ನು ಪ್ರಾರ್ಥಿಸ್ತಾ, ದೇವರ ಆಶೀರ್ವಾದವನ್ನು ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.